ತುಂಬ ದಿನ ಆಯಿತು ನಾನು ಲೈವಿಗೆ ಬಂದು. ಸೊ ಇವತ್ತು ಅನ್ಫಾರ್ಚುನೇಟ್ ಲೈವ್ ಹೋಗೋಣ, ಮಾತಾಡೋಣ ಸಬ್ಸ್ಕ್ರೈಬರ್ ಜೊತೆಗೆ, ಬಿಗ್ ಬಾಸ್ ಕುರಿತಾಗಿ ಒಂದಷ್ಟು ಚರ್ಚೆಗಳನ್ನು ಮಾಡೋಣ ಅಂತ ಹೇಳಿ ಇವತ್ತಿನ ಲೈವ್ನಲ್ಲಿ ನಾನು ಜಾಯ್ನ್ ಆಗಿದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ಕೇಳ್ತಾ ಇದ್ರಿ, ಕಾಮೆಂಟ್ ಎಲ್ಲ ಮಾಡ್ತಾ ಇದ್ರಿ ವಿಡಿಯೋದಲ್ಲಿ, ಎಲ್ಲಿ ಲೈವೇ ಬರ್ತಾ ಇಲ್ಲ ನೀವು ಅಂತ ಎಲ್ಲ ಕೇಳ್ತಾ ಇದ್ರಿ. ಸೊ ಆ್ಯಕ್ಚುಲಿ ನನಗೂ ಕೂಡ ತುಂಬ ಬೇಜಾರಾಗ್ತಾ ಇತ್ತು, ಲೈವ್ಗೆ ಹೋಗೋಕ್ಕಾಗ್ತಾ ಇಲ್ಲಲ್ಲ ನನ್ನ ಕಡೆಯಿಂದ. ಸಾಧ್ಯ ಆದಷ್ಟು ನಾನು ಏನು ಮಾಡ್ತಾ ಇದ್ದೆ, ಪ್ರೋಮೋಗಳ ರಿವ್ಯೂ ಕೊಡೋ ಒಂದು ಪ್ರಯತ್ನವನ್ನು ಮಾಡ್ತಿದ್ದೆ. ಮತ್ತು ಇನ್ನೊಂದು ಏನಂತಂದರೆ, ವಾಯ್ಸ್ ಓವರ್ ಮೂಲಕ ಕೊಡೋ ಅಂಥದ್ದನ್ನು ಕೂಡ ನಾನು ಟ್ರೈ ಮಾಡಿದ್ದೀನಿ, ನೋಡ್ತಾ ಇದ್ದೀರಿ ನೀವು. ಯಾಕಂತಂದರೆ ಕುತ್ಕೊಂಡು ರೆಡಿಯಾಗಿ ಕುತ್ಕೊಂಡು ವಿಡಿಯೋ ಮಾಡೋಷ್ಟು ಪುರ್ಸೊತ್ತಿಲ್ಲ ನನಗೆ. Because ಏನಂತಂದರೆ ನಮ್ದು ಇನ್ನೊಂದು ಚಾನಲ್ ಇದೆ ಅಲ್ಲ, Good Minds YouTube channel. So ಅದರದ್ದೇ ಏನಂತಂದರೆ ತೋಟಕ್ಕೆಲ್ಲ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದಿರ್ತೀವಲ್ವ, ಸೊ ಅದ್ರದ್ದು ಎಡಿಟಿಂಗ್ ಟೈಮೇ ಜಾಸ್ತಿ ಇದೆ ನಮಗೆ, ಎಡಿಟಿಂಗೇ ಜಾಸ್ತಿ ಟೈಮ್ ತೊಗೊಳ್ತಾ ಇದೆ ನಮಗೆ. ಸೊ ಹಾಗಾಗಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ಹಾಟ್ ಸೀಟಲ್ಲಿ ಕುತ್ಕೊಂಡಿರ್ತೀವಿ ಯಾವಾಗಲೂ. ಅಂತಂದರೆ ಕೆಲಸ ಮಾಡೋ ಅಷ್ಟು ಕೆಲಸ ಇದೆ. ದೇವ್ರ ನಿಜ ಹೇಳ್ತೀನಿ, ನಾನು ಯಾವಾಗಲೂ ದೇವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಬ್ಯುಸಿ ಇಟ್ಟಿದ್ದಾನೆ, ತುಂಬ ಅಂದರೆ ದೇವರು ನಮ್ಮನ್ಗೆ ಏನಂತಾರೆ ಕಾಪಾಡ್ತಾ ಇದ್ದಾನೆ, ಹಿಂದೆ ನಿಂತ್ಕೊಂಡಿದ್ದಾನೆ ಅಂತಂದರೆ ತಪ್ಪಿಲ್ಲ. ಸೊ ಎಸ್, ಬಿಗ್ ಬಾಸ್ ಕುರಿತಾಗಿ ಒಂದಷ್ಟು ಮಾತನಾಡೋಣ ಬನ್ನಿ. ಯಾರೆಲ್ಲ ಲೈವ್ ನೋಡ್ತಾ ಇದ್ರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಎಸ್, ರಕ್ಷಿತಾ ಶೆಟ್ಟಿಯ ಬಗ್ಗೆ ಮಾತಾಡಲೇಬೇಕು. ಏನ್ ಫೈರು, ಹಾ ರಾಕ್ ಚಿಂದಿ, ಸಖತ್ತಾಗಿ ಮಾತಾಡ್ತಾರವರು, ಸಖತ್ತಾಗಿ ಆಟ ಆಡ್ತಾ ಇದ್ದಾಳೆ ರಕ್ಷಿತಾ ಶೆಟ್ಟಿ. ಅದರಲ್ಲೂ ಕಳೆದ ಒಂದು ಸೀಸನ್ನಲ್ಲಿ ಯಾರೆಲ್ಲ ಹನುಮಂತ ಲಮಾಣಿನ ಪ್ರೀತಿಸ್ತಾ ಇದ್ರು ನೋಡಿ, ಈ ಬಾರಿಯ ಸೀಸನ್ನಲ್ಲಿ ಅತಿ ಹೆಚ್ಚಾಗಿ ವೀಕ್ಷಣೆ ಮಾಡೋಲಿಕ್ಕೆ ಇಷ್ಟಪಡ್ತಾ ಇರುವಂಥದ್ದು ಯಾವ ಸ್ಪರ್ಧಿಗಾಗಿ ಅಂತಂತಂದ್ರೆ ಅದುವೇ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿಗೆ ಅಷ್ಟೊಂದು ಫ್ಯಾನ್ ಬೇಸ್ ಇದ್ದಾರೆ. ಆಟ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಾ ಇರೋರು ಅಂತಂತಂದ್ರೆ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ನಟ. ಎಸ್, GK Bhat ಅವರೇ, ಹಾಯ್ ಸರ್, ನಮಸ್ತೆ. ಶ್ವೇತಾ ಹಾಯ್. ಹೇಗೆ ನಮ್ಮ ಮಂಗಳೂರು ಬಾಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಎಲ್ಲರೂ ಅವರು ಫಸ್ಟ್ ಟೈಮ್ ಏನೋ ಅದು ಆಯ್ಕೆ ಆಗಿದ್ದ ದಿನ ಹೆಂಗೆ ಆಟ ಆಡ್ತಾರೋ ಏನು ಕತೆ, ಕನ್ನಡ ಬೇರೆ ಅಷ್ಟಾಗಿ ಅವ್ರಿಗೆ ಬರೋದಿಲ್ಲ, ಯಾವ ರೀತಿಯಾಗಿರುತ್ತೆ, ಹೀಗೆ ಒಂದಿಷ್ಟು ಪ್ರಶ್ನೆಗಳಿದ್ವು. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಮತ್ತು ಕನ್ನಡನ ಕಲಿತಾ ಇರುವಂಥದ್ದು ಅವರಲ್ಲಿ ಆ ಒಂದು ಉತ್ಸಾಹ ಇದೆ, ನಾನು ಕಲಿಬೇಕು, ನಾನು ಮಾಡಬೇಕು, ಆಟ ಆಡಬೇಕು. ಆಮೇಲೆ ಬಿಗ್ ಬಾಸ್ ಕುರಿತಾಗಿ ತುಂಬ ಚೆನ್ನಾಗಿ ಅವರು ಅರ್ಥ ಮಾಡ್ಕೊಂಡಿದಾರಲ್ಲ ನೋಡಿ ನೋಡಿ, ಅವ್ರೇನೋ ಕಾಲೇಜ್ ಮುಗಿಸ್ಕೊಂಡು ಅಂತಂದ್ರೆ ಸ್ವಲ್ಪ ದಿನ ಆಗಿದೆ ಅಷ್ಟೇ ಡಿಗ್ರಿ ಕಂಪ್ಲೀಟ್ ಆಗಿ ಆ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅವರು. ಚಿಕ್ಕ ಏಜ್ ಅಂತಾನೆ ಅನ್ಬೋದು ನಾವು, ಯಾಕಂತಂದ್ರೆ ಅಷ್ಟಾಗಿ ಅವ್ರು ಇನ್ನೂ ಜೀವನ ನೋಡಿಲ್ಲ. ಇಷ್ಟರಲ್ಲೇ ಅವರು ತುಂಬ ತಿಳುವಳಿಕೆ ಇರುವಂಥ ಹುಡುಗಿ. ಅಲ್ಲಿರೋರಲ್ಲಿ ಸ್ವಲ್ಪ ಕಮ್ಮಿ ಜನ ಇದ್ದಾರೆ ಮೆಚುರಿಟಿ, ನಾವು ಆ ಗುಂಪಿಗೆ ಸೇರಿಸ್ಬೇಕು ಅಂತಂದರೆ. ಅದರಲ್ಲಿ ರಕ್ಷಿತಾ ಶೆಟ್ಟಿನೂ ಕೂಡ ಒಬ್ರು ಬರ್ತಾರೆ. ಎಸ್, ಲೋಲಾಕ್ಷಿ ಅವರೇ ಹಾಯ್, ನಮಸ್ತೆ. ರಕ್ಷಿತಾ super super. Jagadish ಅವರೇ ನಮಸ್ತೆ ಮೇಡಮ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸಾರಿ, ಆ್ಯಕ್ಚುಲಿ 9 ಗಂಟೆಗೆ ನನ್ನಿಂದ ಲೈವ್ ಬರೋಕ್ಕೆ ಸಾಧ್ಯ ಆಗಿದೆ. 9 ಗಂಟೆ ಅಲ್ಲ, 9:10ಕ್ಕೇನೋ ಬಂದಿದ್ದೀನಿ. ಇವಾಗ ಒಂದು ನಿಮಿಷ ಆಯ್ತು ನಾನು ಲೈವಿಗೆ ಬಂದು. ಸೊ ಬನ್ನಿ, ಪಟ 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 ಅಂತ ಹೇಳಿ ನಾವು ಬಿಗ್ ಬಾಸ್ ಕುರಿತಾಗಿ ಒಂದಷ್ಟು ಚರ್ಚೆ ಮಾಡೋಣ, ಮಾತನಾಡೋಣ. ಹೆಂಗೋಗ್ತಾ ಇದೆ ಸೀಸನ್, ಯಾರಿಗೆಲ್ಲ ಈ ಬಾರಿಯ ಸೀಸನ್ ಇಷ್ಟ ಆಯಿತು, ಅದ್ರ ಬಗ್ಗೆ ನನ್ನ ಜೊತೆ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ. ಹಾಗೆ ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಲೈಕ್, ಕಾಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಶೇರ್ ಮಾಡಿದ್ರೆ ಇನ್ನೊಬ್ರು ಕೂಡ ಲೈವಿಗೆ ಜಾಯಿನ್ ಆಗ್ತಾರೆ ಅಷ್ಟೇ, ಅದೊಂದು ಹೆಲ್ಪ್ ಆಗುತ್ತೆ. ಕಾಮೆಂಟ್ ಮಾಡಿದಷ್ಟು ನನ್ನ ಜೊತೆ ಇಂಟ್ರಾಕ್ಷನ್ ಬೆಳೆಯುತ್ತೆ. ಇನ್ನೊಂದು ಕಡೆಗೆ ಲೈಕ್ ಮಾಡಿದ್ರೆ ನೋಡಿ, ಈಗ ನಾನು ಲೈವಿಗೆ ಬಂದಿದ್ದೀನಲ್ಲ, ಸೊ ಈ ಒಂದು ಟೈಮ್ನ ಎತ್ತಿಟ್ಟಿದ್ದೀನಲ್ಲ, ನನಗೆ ಇದರಿಂದ 1 ರೂಪಾಯಿ ಲಾಭ ಬರೋದಿಲ್ಲ, ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ಲೈಕ್ ಬರೋದ್ರಿಂದ ನಮ್ಮ ಚಾನಲಿಗೆ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಬೂಸ್ಟ್ ಆಗುತ್ತೆ ಅಷ್ಟೇ, ಅದ್ರ ಬಿಟ್ಟರೆ ಏನೂ ಆಗಂಗಿಲ್ಲ. ಎಸ್, ಇನ್ನೊಂದು ನನಗೆ ತುಂಬ ಖುಷಿ ಕೊಡೋ ವಿಚಾರ ಏನು ಅಂತಂದರೆ, ನನ್ನ ಸಬ್ಸ್ಕ್ರೈಬರ್ ಜೊತೆಗೆ ನಾನು ಮಾತನಾಡೋ ಒಂದು ಅವಕಾಶ ಇದು, ಅದೊಂದು ಪ್ಲ್ಯಾಟ್ಫಾರ್ಮ್ ಇದು. ಅಂದರೆ ಏನು ಬೇಕು ಏನು ಬೇಡ, ನಾನು ಇನ್ನೂ ಎಂತೆಂತಹ ಕಂಟೆಂಟ್ಗಳನ್ನು ಕೊಡಬೇಕು, ಇದೆಲ್ಲವೂ ಕೂಡ ಇಲ್ಲಿ ನೀಟಾಗಿ ಇಲ್ಲಿ ಅರ್ಥ ಆಗುತ್ತೆ. ಸೊ ಹಾಗಾಗಿ ಎಸ್, ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಹೋಗೋಣ. ಜಗದೀಶ್ ಅವರೇ ನಮಸ್ತೆ ಮೇಡಮ್, ನಮಸ್ತೆ. ಶ್ರೀನಿವಾಸ್ ಹಾಯ್ ಅಕ್ಕ, ಹಲೋ ಜಗದೀಶ್. ಯಾವ ಊರು ನಿಮ್ಮದು? ನಮ್ಮೂರು ಧಾರವಾಡ. ಮೀ ಆ್ಯಂಡ್ ಫ್ರೆಂಡ್. ಅಕ್ಕ ಊಟ ಆಯಿತಾ? ಊಟ ಮಾಡಬೇಕು ನಾನು, ನಿಮ್ದಾಯ್ತಾ? ಜಗದೀಶ್ ಅವರೇ, ನಾನು ಲೈಕ್ ಮಾಡಿದ್ದೀನಿ, super, thank you so much. And then Bhrungesh ಅವರೇ ಅಂತೆ, ಹೋ ಹಾಯ್ ಸರ್ ನಮಸ್ತೆ. ಲೋಲಾಕ್ಷ, ಈ ವಾರದ ಉತ್ತಮ ಯಾರಿಗೆ ಸಿಗುತ್ತೆ ಮೇಡಮ್? ಓಕೆ, ಮಾತನಾಡೋಣ. GK Bhat ಅವರೇ, ಹಳ್ಳಿ ಪವರ್ ನೋಡಲ್ವಾ ನೀವು ಶ್ವೇತಾ? ಹಳ್ಳಿ ಪವರ್ ನೋಡಲ್ಲ. ಓಕೆ, ಶ್ರೀನಿವಾಸ್ ಅವರೇ, ಮುಂಚಿತವಾಗಿ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಿದ್ದಾರೆ. ಸೂಪರ್ ರೀ ಸೂಪರ್, ನಿಮಗೂ ಕೂಡ. Then Bhrungesh ಅವರೇ ಹಾಯ್ ನಮಸ್ತೆ. ಸಂಗು ಪೂಜಾರಿ ಹಾಯ್ ನಮಸ್ತೆ. ನನ್ನ ಮುದ್ದು ಅಕ್ಕ ಧನ್ಯವಾದ, thank you so much. ಅಕ್ಕ ಅನ್ನೋರ ಸಂಖ್ಯೆ ತುಂಬ ಕಮ್ಮಿ, ಅಂಥದ್ರಲ್ಲಿ ನನ್ನ ಮುದ್ದು ಅಕ್ಕ ಅಂತ ಕರಿತಾ ಇದ್ದೀರಲ್ಲ, ಧನ್ಯವಾದ, ಧನ್ಯೋಸ್ಮಿ ನಾನಿವಾಗ. ಶ್ರೀನಿವಾಸ್ ಅವರೇ thank you. Jagadish, ನಮ್ಮದು ಹುಬ್ಬಳ್ಳಿ, ಸೂಪರ್, ನಾವು ಅಲ್ಲೇ ಎಡಕ್ಕೆ, ಯಾರೋ ಧಾರವಾಡ ನಾವು. Then Anil Kumar hi sis ನಮಸ್ತೆ, ಊಟ ಆಯ್ತಾ? ಊಟ ಮಾಡ್ಬೇಕನ್ರಿ. ರಾಜೀವ್ ರೆಡ್ಡಿ ಹಾಯ್ ಸರ್ ನಮಸ್ತೆ. Then Shobha, ನೀನೇನು ಮಾಡ್ತೀಯಾ ಆಂಟಿ?
ಏನು ಮಾಡ್ತಿಲ್ಲಮ್ಮ ಸದ್ಯಕ್ಕೆ, ಯೂಟ್ಯೂಬರ್ ಆಗಿದ್ದೀನಿ ಅಷ್ಟೇ. ಆಮೇಲೆ ಶನಿದೇವ, ಸಾರಿ, ಅವ್ರದ್ದು ಅಕೌಂಟ್ ನೇಮೇ ಆಗಿದೆ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನೈಸ್ ಐಬ್ರೋ ಅಂತ ಕೇಳ್ತಿದ್ದಾರೆ. Eyebrows, thank you, thank you so much. Dharwad ಎಲ್ಲಿ? ನಿಗದಿ ಅನ್ನೋ ಗ್ರಾಮ. ಓಕೆ, ಈಗ ಯಾರಿಗೆ ಉತ್ತಮ ಸಿಗ್ಬೋದು ಅಂತ ಹೇಳಿ ಲೋಲಾಕ್ಷಿ ಅವ್ರು ಕೇಳಿದ್ರಲ್ಲ, ಅದಕ್ಕೆ ಉತ್ತರ ಕೊಟ್ಬಿಡೋಣ. ಅದ್ರ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ. ಎಸ್, ಕಾಮೆಂಟ್ಸ್ ಮಾಡಿ, ಕಾಮೆಂಟ್ಸ್ ಮಾಡಿ. ಈ ಬಾರಿಯ ಸೀಸನ್ ಫುಲ್ ಟಾಪಲ್ಲಿದೆ ಅಂತ ಹೇಳ್ತಿದ್ದಾರೆ. ಎಲ್ಲಿ ಎಲ್ಲಿ ಕೇಳಿದ್ರೆ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸದ್ದು ಬರ್ತಾ ಇದೆ ಈ ಬಾರಿಯ ಸೀಸನ್ ಬಗ್ಗೆ ಅಂತಿದ್ದಾರೆ. ಏನಿದು ಲೈವಲ್ಲಿ ಇಷ್ಟೇನಾ? <laughs> ಎಸ್, ಈ ಬಾರಿಯ ಉತ್ತಮ ಯಾರಿಗೆ ಸಿಗ್ಬೋದು ಬಹುಶಃ ಅಂತಂತಂದ್ರೆ ಧನುಷ್ಗೆ ಸಿಗ್ಬೋದು, ಬಿಟ್ರೆ ರಕ್ಷಿತಾ ಶೆಟ್ಟಿಗೂ ಕೂಡ ಸಿಗೋ ಸಾಧ್ಯತೆ ಇದೆ. ಆ್ಯಕ್ಚುಲಿ ರಕ್ಷಿತಾ ಶೆಟ್ಟಿಗೆ ಚಪ್ಪಾಳೆ ಸಿಗುವ ಸಾಧ್ಯತೆ ಇದೆ. ರಕ್ಷಿತಾ ಶೆಟ್ಟಿ, ಗಿಲ್ಲಿಗೆ ಉತ್ತಮ ಸಿಗೋ ಸಾಧ್ಯತೆನೂ ಕೂಡ ಇದೆ. ಯಾಕಂತಂದ್ರೆ ಈ ವಾರ ನೀವು ಕಂಪ್ಲೀಟಾಗಿ ನೋಡಿ, ಅವರು ಎಂಟರ್ಟೈನ್ಮೆಂಟ್, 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 ಮಾತಾಡಿದ್ರೆ ಎಂಟರ್ಟೈನ್ಮೆಂಟು. ಆಮೇಲೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಇವರಿಬ್ರು ಮಾತ್ರ ವೆರಿ ಕ್ಲೆವರ್, ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತು ಇವ್ರ ಸಾಲಿಗೆ ರಘು ಕೂಡ ಸೇರ್ಕೊಳ್ತಾರೆ, ರಘುನು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತು ಧನುಷ್ ಅವ್ರಿಗೆ ಇನ್ನೊಂದು ಸ್ವಲ್ಪ ಬೇಕು, ಯಾಕಂತಂದ್ರೆ ಎಲ್ಲರ ಜೊತೆ ಮಿಂಗಲ್ ಆಗೋದಾಗ್ಲಿ, ಮಾತಾಡೋದು, ಮತ್ತು ಟಾಸ್ಕ್ ಅಂತಂದರೆ ಟಾಸ್ಕ್ ಮಾಸ್ಟರ್ ಅವರೇ. ತುಂಬ ಚೆನ್ನಾಗಿ ಅವ್ರು ಆಟ ಆಡ್ತಾರೆ ಲಾಜಿಕ್ಕಿಂದ. ಆದ್ರೆ ಏನು ಮಾಡ್ತೀರಾ, ಮಾತು ಇದೆಲ್ಲ ಬೇಕಾಗತ್ತೆ, ಎಂಟರ್ಟೈನ್ಮೆಂಟು ಬೇಕಾಗತ್ತೆ. ಅದರಲ್ಲಿ ಇವ್ರು ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಬಂದವರು ಏನೂ ಮಾಡ್ತಾ ಇಲ್ಲ ಅಂದರೆ ಹೆಂಗೆ? ಆದರೆ ಧನುಷ್ ಎಫರ್ಟ್ಸ್ ಅನ್ನೋದನ್ನೆಲ್ಲ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಕಿಚ್ಚನ ಚಪ್ಪಾಳೆ ಸಿಗೋ ಸಾಧ್ಯತೆ ಇದೆ. ಯಾಕಂತಂದ್ರೆ ಈ ವಾರ ಆಟ ಆಡಿದಾರೆ ಅವರು. ಆಮೇಲೆ ಧನುಷ್ ಕ್ಯಾಪ್ಟನ್ ಆಗಿದ್ದಾರೆ, ಅದಿರಲಿ, ಇವಾಗ ನೋಡಿ ಗೊತ್ತಾಗತ್ತೆ. ನಾನು ಒಂದು ರಿವ್ಯೂ ಹಾಕಿದ್ದೆ ಧನುಷ್ ಕ್ಯಾಪ್ಟನ್ ಅಂತ, ಕ್ಯಾಪ್ಟನ್ ಆಗಿದ್ದಾರೆ ಧನುಷ್ ಅವರು. ಎಸ್, ಒಂದಿಷ್ಟು ಕಾಮೆಂಟ್ಸ್ ಓದ್ಬಿಡೋಣ ಈಗ ಹಂಗಂಗೆ, ಮತ್ತೆ ಮೇಲೆ ಹೋಗ್ಬೇಕು ಅವೆಲ್ಲ. ಆಮೇಲೆ ನಮ್ದು ಓದ್ಲೇ ಇಲ್ಲ ನೀವು, ನಮ್ದು ಓದ್ಲೇ ಇಲ್ಲ. ಸುರೇಶ್ ಅವರೇ ಹಾಯ್ ಸರ್ ನಮಸ್ತೆ. ಸಂಗು ಪೂಜಾರಿ ಊಟ ಅಕ್ಕ ಊಟ ಮಾಡಬೇಕು. ತಿಮ್ಮಪ್ಪ ಅವರೇ ಹಾಯ್ ಸರ್ ನಮಸ್ತೆ. ರಾಜೀವ್ ನಮ್ದು ಬಿಡ್ರಿ ಹಾವೇರಿ ಸೂಪರ್ ರೀ, ನಮ್ಮ ತವ್ರ ಮನೆ ರೀ ಅಲ್ಲೇ Savanur. All in one with VK aunty ಅಂತೆ, thank you. Then Srinivas, ತಾಯಿ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥನೇ ಅಕ್ಕ ಅಂತ, thank you. ಚೆನ್ನಾಗಿ ಮಾತಾಡ್ತಾರೆ ರೀ ಕಣ್ರಿ ಇವರು. ಶೋಭಾ, ಬೇರೆ ಕೆಲಸ ಇಲ್ವಾ ಆಂಟಿ? ನಮ್ಮ ಕೆಲಸ ಬಂದ್ಬಿಟ್ಟು ಯೂಟ್ಯೂಬರು. ನಾವು ಈ ಥರ ರಿವ್ಯೂ ಕೊಡೋದಾಗಲಿ, ನ್ಯೂಸ್ ಕಂಟೆಂಟಿಂದಾಗಲಿ, ಮತ್ತು ಗುಡ್ ಮೈಂಡ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ, ನಾವು ಎಷ್ಟು ಜವಾಬ್ದಾರಿಯುತವಾಗಿ ಏನು ಕೆಲಸ ಮಾಡ್ತಾಯಿದ್ದೀವಿ, ಏನು ಬಿಡ್ತಾ ಇದ್ದೀವಿ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇದೆ. ಯೂಟ್ಯೂಬ್ನಲ್ಲಿ ಬಂದರೆ ಏನು ದಬ್ಬಾಕ್ತಿದ್ದೀವಿ ಅನ್ನೋದು ಗೊತ್ತಾಗ್ತಾ ಇದೆ, ಗೊತ್ತಾಗುತ್ತೆ ನಿಮಗೆ. ಸೊ ನಮ್ಮ ಸೋಷಿಯಲ್ ಮೀಡಿಯಾಗಳನ್ನು ಗಮನಿಸಿ, ಓಕೆನಾ? ಒಂದು ಅರ್ಧ ಗಂಟೆ ನಮ್ಮ ಸಬ್ಸ್ಕ್ರೈಬರ್ ಜೊತೆಗೆ ನಾನು ಈ ಸೀಸನ್ ಕುರಿತಾಗಿ ಮಾತನಾಡ್ತಾ ಇರೋದು ನಿಮಗೆ ಬೇರೆ ಏನೂ ಕೆಲಸ ಇಲ್ಲ. ಎಸ್, thank you. ನನಗೆ ಬೇರೆ ಏನೂ ಕೆಲಸ ಇಲ್ಲ, ಹಾಗಾಗಿ ಬಂದು ಮಾತಾಡ್ತಾ ಇದ್ದೀನಿ. ಆಮೇಲೆ ಜಗದೀಶ್ ಅವರೇ, ನಮ್ಮದು ನವನಗರ ಸೂಪರ್ ರೀ. ಶೋಭಾ ಅವರೇ, ಎಲ್ಲ ಸುಳ್ಳು 5 ಗೊತ್ತಿಲ್ಲ. ಸುರೇಶ್, ಊಟ ಆಯ್ತಾ? ಇಲ್ಲ ಕಣ್ರಿ, ಊಟ ಇನ್ನು ಮಾಡಬೇಕು.
Then ಆಮೇಲೆ ಬಿಗ್ ಬಾಸ್ ಮಲ್ಲಮ್ಮ ಅವ್ರು ಏನೋ ಮಲ್ಲಮ್ಮ ಅವರು ಹೊರಗಡೆ ಬಂದರು ಅಂತ ಹೇಳಿ ಒಂದಿಷ್ಟು ಸುದ್ದಿ ಇದೆ. ಅದು ಏನು ಕತೆ ಏನು ಗೊತ್ತಾಗ್ತಾ ಇಲ್ಲ, ಟೋಟಲಿ ಕನ್ಫ್ಯೂಷನು. ಅವರು ಹೊರಗಡೆ ಬಂದಿದ್ದಾರಂತೆ, ಒಂದಿಷ್ಟು ಗಾಸಿಪ್ ಆಗ್ತಾ ಇದೆ, ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸುಮ್ಮನೆ ಹೇಳೋದು ಬೇಡ ಅಂತ ನಾನು ಸುಮ್ಮನಾಗಿದ್ದೀನಿ. ವಿನಾಯಕ್ ಅವರೇ, ಹ್ಯಾಪಿ ಕನ್ನಡ ರಾಜ್ಯೋತ್ಸವ, thank you, ಧನ್ಯವಾದ. ಕನ್ನಡದಲ್ಲಿ ಎಷ್ಟು ಚಂದ ಹೇಳಿದ್ದಾರೆ ಅವರು. <laughs> ಓಕೆ, ಆಮೇಲೆ ವಿಕ್ಕಿ ಅಕ್ಕ ನಮಸ್ತೆ ನಮಸ್ತೆ. Then ಅಕ್ಕ ನೀವು ಮಾತನಾಡೋದು ನನಗೆ ಬಹಳ ಇಷ್ಟ ಅಕ್ಕ, thank you thank you thank you. Hanumanth Aramani, Aramani, ಏ ಚೆನ್ನಾಗಿ ಚೆನ್ನಾಗಿದೆ ಅವ್ರ ಹೆಸರು. ಹಾಯ್ ಸರ್ ನಮಸ್ತೆ, ಅರಮನಿ ಅಂತೆ. ಶ್ರೀನಿವಾಸ್, ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದು ನಮ್ಮ ನೆಲದ ಸಂಸ್ಕೃತಿ ಅಕ್ಕ, ಸೂಪರ್ ರೀ. ಆಮೇಲೆ ಜಗದೀಶ್ ಅವರು, ಮಲ್ಲಮ್ಮ ರಿಲೇಷನ್ ಹುಷಾರಿಲ್ಲ ಅಂತೆ, ಹಾಗಾಗಿ ಈ ಥರದೇ ಬರ್ತಾ ಇರೋದು. ಮಲ್ಲಮ್ಮ ಅವರ ರಿಲೇಷನ್ಗೆ ಮತ್ತು ಅವರ ಮಗಳಿಗೇನೋ ಹುಷಾರಿಲ್ಲ ಅಂತ ಹೇಳಿ ಈ ಥರದ ಸುದ್ದಿ ಇದೆ, ನೋಡೋಣ. Then Mallamma relation ಹುಷಾರಿಲ್ಲ, ಅದಾಯಿತು ಓದಿದೆ. ಅಕ್ಕ ನಿಮ್ಮದು ಧಾರವಾಡ ತಾನೇ? ಎಸ್, ನಮ್ಮೂರು ಧಾರವಾಡ. ಬನ್ನಿ, ನಮ್ಮ ಮನೆಯಲ್ಲಿ ಚಿಕನ್ ಬಿರಿಯಾನಿ ಮಾಡಿದ್ದೀವಿ, ಒಳ್ಳೇದಾಯ್ತು ರೀ, ತಿನ್ನಿರಿ. Then ಚಶ್ಮಾ ಶಿವು, ಆರಾಮ ಮೇಡಮ್? ನಾನು ಆರಾಮಾಗಿದ್ದೀನಿ ರೀ. ಹೆಸರು ಚೆನ್ನಾಗಿ ಇಟ್ಕೊಂಡವ್ರಿ ಅವರು ಅಕೌಂಟ್ ನೇಮ್ನ. ಓಕೆ ಫೈನ್, ಆಲ್ಮೋಸ್ಟ್ ಓದಿದೆ. ಜಿ ಕೆ ಭಟ್ ಅವರೇ ಪತ್ತೆ ಆಗ್ಬಿಟ್ಟು ನಾಪತ್ತೆ ಆಗ್ಬಿಟ್ರು, ಕಾಣಿಸ್ತಾನೆ ಇಲ್ಲ. ಒಂದು ಫಸ್ಟಿಗೆ ಸ್ಟಾರ್ಟಿಂಗ್ ಒಂದು ಕಾಮೆಂಟ್ ಮಾಡಿಬಿಟ್ಟು, ಆಮೇಲೆ ಇನ್ನೊಬ್ರು ಶಿವು ಅಂತ ಇದ್ದಾರೆ ಅವರು ಕೂಡ ಕಾಣಿಸ್ತಾ ಇಲ್ಲ, ಪತ್ತೆ ಇಲ್ಲ. ಆಮೇಲೆ ಸೂರ್ಯ ಬರ್ತಾನೆ ಇಲ್ಲ. ಬಟ್ ಜಿ ಕೆ ಭಟ್ ಅವ್ರಿಗೆ thank you so much. ಯಾಕಂತಂದರೆ ನಾನು ಇವತ್ತು ಲೈವಿಗೆ ಬಂದಿದ್ದೀನಿ ಅಂತಂದರೆ ಅವ್ರದ್ದೊಂದು ಮೋಟಿವೇಶನ್ ಇದೆ. ಅಂತಂದರೆ ನಾನೇನು ತುಂಬ ಕೆಲಸದಲ್ಲಿ ಬ್ಯುಸಿಯಾಗಿರೋ ಕಾರಣಕ್ಕಾಗಿ ವಾಯ್ಸ್ ಅವರಲ್ಲೇ ನಾನು ಆದಷ್ಟು ರಿವ್ಯೂಗಳನ್ನು ಕೊಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಿ. ಸೊ ಮುಂಚೆ ಕಳೆದ ಒಂದು ಸೀಸನಲ್ಲಿ ಹಾಗೆ ಮಾಡಿದ್ದೆ, ಈ ಸೀಸನಲ್ಲಿ ಒಂದು ಸ್ವಲ್ಪ ಅದಕ್ಕಾಗಿ ನಾವು ಸೆಟಪ್ ಎಲ್ಲ ಮಾಡ್ಕೊಂಡಿದ್ದೀವಿ ಅಂತಂದರೆ ಲೈವ್ಗೆ, ಅಂತಂದರೆ ಈ ರಿವ್ಯೂಗಳಿಗೆಲ್ಲ, ಮತ್ತು ಇನ್ನು ಮುಂದೆ ನಾವು ನ್ಯೂಸ್ ಕಂಟೆಂಟ್ ಕೊಡೋದಕ್ಕೆಲ್ಲ ಅದನ್ನು ಯುಟಿಲೈಸ್ ಮಾಡ್ಕೊಳಕ್ಕಾಗ್ತಿಲ್ಲ ನನಗೆ. Because ಏನಂತಂದರೆ ಅದನ್ನೇ ಹೇಳೋದಲ್ಲ, ತುಂಬ ವೀಡಿಯೋಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗಾಗಿ ರೈತರದ್ದು ಇದಕ್ಕೆ. ಸೊ ಅದನ್ನು ಎಡಿಟ್ ಮಾಡು ಹಾಕು, ಎಡಿಟ್ ಮಾಡು ಹಾಕು, ಇಷ್ಟೇ ಕೆಲಸ ಆಗ್ಬಿಟ್ಟಿದೆ. ಹಾಗಾಗಿ ಆಮೇಲೆ ಹೊರಗಡೆ ಶೂಟಿಂಗಿಗೆಲ್ಲ ಹೋಗಬೇಕಾಗತ್ತೆ. ಹೀಗಾಗಿ ಆಮೇಲೆ ಭಾಷೆ ಕೇಳಿ ಗೊತ್ತಾಯಿತು ಅಕ್ಕ, ನಮ್ಮದು ಹುಬ್ಬಳ್ಳಿ. ಸೂಪರ್. ಇವರೇ ನಾನು ಮೇಡಮ್ ಶಿವಾನಂದ ಕಲ್ಲನ್ಗೌಡ್ರು, ಇವಾಗ ಹೆಸರೇ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ ಇವರು, ಚಶ್ಮಾ ಶಿವು ಅಂತ ಹೇಳಿ. ನಾನು ನಿಮ್ಗೆ ಕೇಳಿದೆ ನೋಡಿ, ಆಗಲೇ ಕೇಳಿದೆ ನಾನು ಎಲ್ರಿಗೂ ಸಾಲಾಗಿ, ಯಾರೆಲ್ಲ ನಮ್ಮ ಯಾರೆಲ್ಲ ಅವಾಗಿನಿಂದ ಅಂತಂದರೆ ಕಳೆದ ವರ್ಷದಿಂದ ನನ್ನ ಲೈವ್ನ ನೋಡ್ತಾ ಇರೋರು ಮತ್ತು ನಮ್ಮ ವಿಡಿಯೋಗಳಿಗೆ ಸಾಥ್ ಕೊಡ್ತಾ ಇರೋರು, ಅವ್ರದ್ದೊಂದು ಲಿಸ್ಟ್ ಇದೆ ಅಲ್ಲ, ಎಲ್ಲರ ಹೆಸರು ಹೇಳಿದೆ. ನಿಮ್ಮ ಹೆಸರಾಗಲಿ, ಜಿ ಕೆ ಭಟ್ ಅವ್ರ ಹೆಸರಾಗಲಿ, ಮತ್ತು ಸೂರ್ಯನ ಹೆಸರಾಗಲಿ, ಒಂದಿಷ್ಟು ಜನ ಇದ್ದಾರೆ. ಆಮೇಲೆ ಸಿದ್ದಿಕ್ ಕಿನ್ಯಾ ಅವರು, ಹಾಯ್ ಸರ್ ನಮಸ್ತೆ. Prakruthi village right, okay, hi hi madam.
ಆನಂದ್ ಕುಮಾರ್ ಹಾಯ್. ಆಮೇಲೆ Siddique thumbs up. Okay. Ashiq Syed, how are you? ನಾನು ಫೈನ್, ನೀವು ಹೇಗಿದ್ದೀರಾ? ಮತ್ತು ಪ್ರಕಾಶ್ ಶಿಂಟ್ರಿ ಹಾಯ್. ಓಕೆ, ಊಟ ಆಯ್ತಾ ಮೇಡಮ್? ಊಟ ಮಾಡಬೇಕು. ಇನ್ನು 9 ನಿಮಿಷ ಮಾತ್ರ ಲೈವಿಗೆ ಅವಕಾಶ ಇದೆ, ಮಾತನಾಡೋಣ. ಅಯ್ಯೋ, ಏನಾದರೂ ಮಾಡ್ಗಿಡಿದ್ದೀನಿ. ಓಕೆ, 185 ಜನ ಲೈವಲ್ಲಿದ್ದೀರಿ, ಲೈಕ್ಸ್ ಎಲ್ಲ ಕೊಡಿ. ಹಂಗೆ ಬಂದು ಹಂಗೆ ಹೋಗೋಕೆ ಹೋಗ್ಬೇಡಿ. ಆ ಸಾಧ್ಯ ಆದರೆ ಸಬ್ಸ್ಕ್ರೈಬ್ ಬಟನ್ನು ಒತ್ತಿ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ನೀವು ಮಾಡುವಂಥ ಒಂದು ಲೈಕ್ ನಮಗೆ ಹೆಲ್ಪ್ ಆಗುತ್ತೆ. ಅರ್ನಿಂಗ್ಸ್ ಏನು ಬರಲ್ಲ, ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಎಲ್ರಿಗೂ ಇರುತ್ತೆ. ಇವ್ರಿಗೆ ಕಮೆಂಟ್ ಮಾಡೋದ್ರಿಂದ ದುಡ್ಡು ಬರುತ್ತೆ, ಇವ್ರಿಗೆ ಲೈಕ್ ಕೊಡೋದ್ರಿಂದ ದುಡ್ಡು ಬರುತ್ತೆ, ಅದೆಲ್ಲ ಇಲ್ಲ ಕಣ್ರಿ. ಎಸ್ ಆನಂದ್ ಕುಮಾರ್, ಊಟ ಆಯ್ತಾ? ಊಟ ಮಾಡ್ಬೇಕನ್ರಿ. You are from Dharwad. ಬೆಳಗಾವಿಗೆ ಬನ್ನಿ ಮೇಡಮ್. ಓಕೆ, ಬರೋಣ. Ramesh hi. Then hi hi hi. Bigg Boss Gilli, Gilli ಅವ್ರು ಗೆಲ್ತಾರೆ ಅನ್ನೋ ಥರ ಹೇಳ್ತಿದ್ದಾರೆ ಅವರು. ಊಟ ಮೇಡಮ್ ಮಾಡಬೇಕು. ಫ್ರಮ್ ಹರ್ಷಿಕಾ, ಹೇಗಿದ್ದೀರಾ? ಹರ್ಷಿಕಾ ಹೇಗಿದ್ದೀರಾ ಮೇಡಮ್? ಚೆನ್ನಾಗಿದ್ದೀನಿ. Crazy family, crazy family. Okay hi. ಎಲ್ಲೋ ಕೇಳ್ದಂಗಿದೆ ಅದು, ಅದಕ್ಕಾಗಿ. ನನ್ನ ಮುದ್ದು ಅಕ್ಕನ ವಾಯ್ಸ್ ಕೇಳೋಕೆ ತುಂಬ ಚೆನ್ನಾಗಿದೆ ಅಕ್ಕ. Thank you. What will I get for a posting a like? ಆಮೇಲೆ please you come Mangalore. Okay ಅಕ್ಕ, ಬಿಗ್ ಬಾಸ್. ಓಕೆ, ಬಿಗ್ ಬಾಸ್ ಬಗ್ಗೆ ಮಾತಾಡ್ರಿ. ನವನಗರ ಕಡೆ ಬನ್ನಿ, ಬರೋಣ. ಕನ್ನಡ ರಾಜ್ಯೋತ್ಸವ ಇದೆ ಮ್ಯಾಮ್. ಬೆಳಗಾವಿ ಅಂದರೆ ಕನ್ನಡ ರಾಜ್ಯೋತ್ಸವ. ಆಮೇಲೆ ಸಾಕು ಲೈವ್ ಎಂಡ್ ಮಾಡಿ ಮನಿಕ ಹೋಗಿ ಅಂತ ಹೇಳ್ತಾರೆ ಇವರು. ಆಮೇಲೆ Ashik, please you act in film. ಇಲ್ಲಪ್ಪ. Sent a new video sister. Okay. Shobha Shetty, Shobha ಶೆಟ್ಟಿನ hi. Okay, ಈ ಬಾರಿಯ ಸೀಸನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಈ ಸೀಸನ್ನಲ್ಲಿ ಎಲ್ಲನೂ ನಾನು ಒಂದು 5 ಮಿನಿಟ್ಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗಿದೆ ಈ ಬಾರಿಯ ಸೀಸನ್ ಅಂತಂದರೆ. ತುಂಬ ಅಂದರೆ ತುಂಬ ಕ್ರೇಜ್ ಇದೆ ಸೀಸನ್ ಬಗ್ಗೆ. ಆಮೇಲೆ ಕಳೆದ ಒಂದು ಸೀಸನಲ್ಲಿ ಏನಾಗ್ಬಿಡ್ತು, ಆರಂಭದಲ್ಲಿ ಲಾಯರ್ ಜಗದೀಶ್ ಮತ್ತು ರಂಜಿತ್ ಇವರಿಬ್ಬರು ಒಂದು ಸ್ವಲ್ಪ ಹೊಡೆದಾಡ್ಕೊಂಡಿರೋ ಕಾರಣಕ್ಕಾಗಿ ಆಮೇಲೆ ನಿಮ್ಗೆ ಗೊತ್ತಲ್ಲ, ಒಂದಷ್ಟು ಜಗಳ, ಅದು ಇದು ಬರೀ ಇಂಥದ್ದೇ ಕೇಳೋದೇ ಆಗ್ತಿತ್ತು, ಬರೀ ಜಗಳ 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 ಅಂತ ಹೇಳಿ. ಸೊ ರಿಪೀಟ್ ಈ ಸೀಸನಲ್ಲೂ ಅದೇ ಆಗುತ್ತಾ ಅಂತ ಅನ್ಕೊಂಡ್ವಿ. ಯಾಕಂತಂದರೆ ಈ ಅಶ್ವಿನಿ ಗೌಡ ಅವರು ತುಂಬ ಅಂದರೆ ತುಂಬ ನೆಗೆಟಿವ್ ಆಗಿ ಪೋಟ್ರೆ ಆಗ್ತಾ ಇದ್ರು, ಆ ಜಗಳ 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 ಅದನ್ನ ಕೇಳಿ ಕೇಳಿ. ಸೊ ಇವಾಗ ಒಂದು ಸ್ವಲ್ಪ ಒಂದು ಲೆಕ್ಕದಲ್ಲಿ ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇದೆ. ಬಟ್ ಏನಂತಂದರೆ ಸೀಸನ್ 10ನ್ನ ಬೀಟ್ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳ್ತಾರೆ ಜನ. ಬಟ್ ನೋಡೋಣ, ಯಾಕಂತಂದರೆ ಗಿಲ್ಲಿ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಅಂತ ಕೊಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿ ಅವರು ಮಾತಾಡ್ತಾರೆ. ಅದರ ನೆಕ್ಸ್ಟ್ ಏನು ಲೆವೆಲ್ ಅಂತಂದರೆ ಇವರು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಅಮೇಝಿಂಗ್. ಅವ್ರ ಆಟ ತುಂಬ ಚೆನ್ನಾಗಿದೆ. Then Malu ಹಾಡಬೇಕು, ಅವರು ಒಬ್ರು ಸಿಂಗರ್ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ಆ್ಯಸ್ ಎ ಉತ್ತರ ಕರ್ನಾಟಕದ ಹುಡುಗಿಯಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಭಾಗದಿಂದ ಮಲ್ಲಮ್ಮ ಅವರು ಮತ್ತು ಈಗ ಮಾಳು ಇವರಿಬ್ಬರನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಸೊ ಹೀಗಾಗಿ ಈಗ ಕಳೆದ ಒಂದು ಸೀಸನ್ನಲ್ಲಿ ಹನುಮಂತ ಲಮಾಣಿ ಯಾವ ರೀತಿಯಾಗಿ ಸಿಕ್ಕಿರೋ ವೇದಿಕೆಯನ್ನು ಚಿಂದಿ ಹೆಂಗವರು ಉಪಯೋಗಿಸ್ಕೊಂಡ್ರಲ್ಲ, ಹಾಗೆ ಮಾಳು ಉಪಯೋಗಿಸ್ಕೊಳ್ಬೇಕು. ಅದ್ರ ಹೊರತಾಗಿ ಇನ್ನೂ ಕನ್ಫ್ಯೂಷನಲ್ಲಿ ಇನ್ನೂ ಏನು ಮಾತಾಡ್ಬೇಕು, ಏನು ಬಿಡ್ಬೇಕು, ಏನು ಗೊತ್ತಾಗ್ತಾ ಇಲ್ಲ. ಮತ್ತು ಈ ಹಾಡು ಹೇಳ್ತಾ ಇರ್ಬೇಕು ಅವ್ರು ಆಗಾಗ ಆಗಾಗ, ಸಿಂಗರ್ ಅವರು ಮರ್ತು ಹೋಗ್ತಾ ಇದ್ದಾರೆ ಅಲ್ವಾ? ವೇಕಪ್ ಕಾಲ್ ಇನ್ನೂ ಬೇಕು ಅವ್ರಿಗೆ. Then Mallamma ಅವರು, ಅವ್ರಿಗೂ ಇನ್ನೂ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಕನ್ಫ್ಯೂಷನ್ನು ಮತ್ತು ಏನಂತಂದ್ರೆ ಎಲ್ರದ್ದು ಇವಾಗ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಲ್ವಾ? ಇವಾಗ ಆ್ಯಕ್ಚುಲಿ ಬಿಗ್ ಬಾಸ್ ಇವಾಗ ಶುರುವಾಗಿದೆ. ಈಗ ಎಲ್ಲರ ಮೈಂಡ್ ಗೇಮು, ಸ್ಟ್ರಾಟರ್ಜಿ ಎಲ್ಲವೂ ಕೂಡ ಶುರುವಾಗಿದೆ. ಈ ಸಂದರ್ಭದಲ್ಲಿ ಮಲ್ಲಮ್ಮಂಗೆ ಇದೇನು ಅರ್ಥ ಆಗಂಗಿಲ್ಲಲ್ಲ ಪಾಪ. ಹಾಗಾಗಿ ಸೊ ಹೀಗಾಗ್ತಾ ಇದೆ. ಮಲ್ಲಮ್ಮ ಅವರು ಇನ್ನೂ ಸೈಡ್ ಲೈನ್ ಆಗ್ತಾ ಇದ್ದಾರೆ. ಸೊ ಇನ್ನೂ ಸುದೀಪ್ ಅವರು ನೆಕ್ಸ್ಟ್ ಪಂಚಾಯತಿಯಲ್ಲಿ ಅವ್ರಿಗೆ ಪುಷಪ್ ಕೊಡಬೇಕು, ಸ್ವಲ್ಪ ಪುಷ್ ಮಾಡಬೇಕು. Then ಏನಂತಂದರೆ ಮಲ್ಲಮ್ಮ ಅವ್ರಿಗೆ ಹುಷಾರಿಲ್ಲ ಅಥವಾ ಅವರ ಮಗಳಿಗೆ ಹುಷಾರಿಲ್ಲ ಅನ್ನೋದೊಂದು ಸುದ್ದಿ ಇದೆ. ಅದು ಏನು ಕತೆ, ಅದನ್ನು ನಾವು ಟೆಲಿಕಾಸ್ಟ್ ಆದಮೇಲೆ ನೋಡಬೇಕಾಗತ್ತೆ. ಯಾಕಂತಂದರೆ ಏನನ್ನು ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗಂಗಿಲ್ಲ. ನೋಡೋಣ. Okay, then all participants claims the same that their BB season was good. Okay. Ashiq says good night, bye bye bye, super, bye. ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಮ್ಯಾಮ್. ಓಕೆ, ನೀವು ಟ್ರೈ ಮಾಡಿ ಮ್ಯಾಮ್. <laughs> ಅಶ್ವಿನಿ ಗೌಡ ಬಗ್ಗೆ ಅಕ್ಕ ಕಾವ್ಯ, ಕಾವ್ಯ ಮಾತ್ರ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಕಾವ್ಯನ ಬಗ್ಗೆ ಹೇಳಿಲ್ಲ ಅಂತಂದರೆ ಬೇಜಾರಾಗ್ಬಿಡುತ್ತೆ ಒಂದಿಷ್ಟು ಜನಗಳಿಗೆ. ನಿಜ ಹೇಳ್ತೀನಿ, ಅವ್ರಿಗೂ ಕೂಡ ಒಂದೊಳ್ಳೆ ಫ್ಯಾನ್ ಬೇಸ್ ಇದ್ದಾರೆ. ಆಮೇಲೆ ನಿನ್ನೆಯವರು ಒಂದು ಮಾತು ಹೇಳಿದ್ರು ನೋಡಿ, ಅದು ತುಂಬ ಇಷ್ಟ ಆಯ್ತು ನನಗೆ. ಲೂಸರ್ ಲೂಸರ್ ಅಂತ ಹೇಳಿ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾನೆ ಇದ್ರು. ಆದರೆ ಒಂದು ಮಾತು ಹೇಳ್ತಾರೆ ಅವ್ರು, ಎಕ್ಸೆಪ್ಟ್ ಮಾಡ್ತಾರೆ, ನಾನು ಲೂಸರಾ, ಓಕೆ, ನಾನು ಲೂಸರ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತೀನಿ, ಆದರೆ ಮರ್ಯಾದೆ ಕಳ್ಕೊಂಡು ಹೋಗಂಗಿಲ್ಲ ಅಂತ. ಸೊ ಏನಂತಂದ್ರೆ ಬಿಗ್ ಬಾಸ್ ಮನೆಯ ಒಂದು ವೇದಿಕೆನ ಇವ್ರು ಏನು ಮಾಡಬೇಕು ಅಂತಂದ್ರೆ, ಯಾವ ರೀತಿಯಾಗಿ ಇವರು ಒಂದು ಒಬ್ರು ಕಲಾವಿದರಾಗಿ ಅದನ್ನ ಹೆಂಗೆ ಉಪಯೋಗಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ, ಅಲ್ಲಿಂದ ಅವ್ರಿಗೆ ಮುಂದೆ ಬರುವ ಫ್ಯೂಚರ್ನ ಹೆಂಗಂತಂದ್ರೆ ಅವ್ರಿಗೆ ಮತ್ತೆ ಏನಾದರೂ ಸಿನಿಮಾಗಳು ಸಿಗೋ ಹಾಗೆ, ಮತ್ತೆ ಏನಾದರೂ ಒಂದು ಆಪರ್ಚುನಿಟಿ ಸಿಗೋ ಹಾಗೆ ಈ ಥರದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಅವ್ರು ಎಷ್ಟಾಗುತ್ತಷ್ಟು ಜನಗಳಿಗೆ ಹತ್ರ ಆದಾಗ ಅವ್ರಿಗೆ ಅವಕಾಶಗಳು ಸಿಗುತ್ತೆ. ಇವ್ರನ್ನ ಜನ ಪ್ರೀತಿಸ್ತಾರೆ, ಇವ್ರನ್ನ ಸಿನಿಮಾಗೆ ಹಾಕೊಂಡ್ರೆ ಅಥವಾ ಇದೊಂದು ಧಾರಾವಾಹಿಗೆ ಹಾಕೊಂಡ್ರೆ ಜನ ಇವ್ರನ್ನ ನೋಡ್ತಾರೆ, ಹಾಗಾಗಿ ನಮ್ಮ ಒಂದು ಧಾರಾವಾಹಿ ಅಥವಾ ಒಂದು ಸಿನಿಮಾ ಓಡುತ್ತೆ ಅನ್ನೋ ಒಂದು ಇದರಲ್ಲಿ ಅವ್ರನ್ನ ತಗೊಳ್ತಾರೆ. ಇವ್ರೇನಂತಂದ್ರೆ ಹೆಸರು ಹಾಳು ಮಾಡ್ಕೊಂಡು ಹೋಗೋಕೆ ಬಂದವ್ರ ಅಂತ ಅನ್ಸುತ್ತೆ. ಈ ಅಶ್ವಿನಿ ಗೌಡ ಅವರು ಹೌದು, ಅವರು ತುಂಬ ಸಿನಿಮಾಗಳಲ್ಲಿ ಮಾಡಿದ್ದಾರೆ, ನಟಿಸಿದ್ದಾರೆ, ಏಜ್ಡು. ಅವರ ಒಂದು ಏನಂತಂದ್ರೆ ಅವರ ಸ್ಟ್ರೆಂತ್ ಏನಿದೆ ಅಲ್ಲ, ಅದ್ರ ಬಗ್ಗೆ ಮೆಚ್ಚಲೇಬೇಕು ಅವ್ರ ಬಗ್ಗೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಏನಂತಂದರೆ ಅವರಿಂದ ಅದನ್ನು ಮೋಟಿವೇಟ್ ಆಗೋದಿದೆ. ಬಟ್ ಏನಂತಂದರೆ ಈ ಹೀಗೆಲ್ಲ ಅವ್ರು ಮಾತಾಡ್ತಾರಲ್ಲ, ಬೇಡದಿರೋದು. ಆಮೇಲೆ ಎಲ್ಲರಿಂದನೂ ಗೌರವ ಎಕ್ಸೆಪ್ಟ್ ಮಾಡ್ತಾರೆ, ಎಕ್ಸ್ಪೆಕ್ಟ್ ಮಾಡ್ತಾರೆ, ಆದರೆ ಅವ್ರು ಮಾತ್ರ ಕೊಡಂಗಿಲ್ಲ ಯಾರಿಗೂ. ನಿನ್ನೆ ರಕ್ಷಿತಾ ಶೆಟ್ಟಿ ಹತ್ರ ಬೈಸ್ಕೊಂಡ್ರು ಅವ್ರು, ಏನಂತ, ಏ ಹೋಗೆ, ಏ ಕುತ್ಕೊಳ್ಳೆ, ಏ ಮುಚ್ಕೊಂಡೋಗಿ, ಏನು ಇವೆಲ್ಲ ಮಾತು ಈ ಥರದ್ದು ಮಾತಾಡ್ತಾರ? ಇವೆಲ್ಲ ಹೇಳ್ತೀನಿ, ಈ ಥರ ಮಾತುಗಳು ಏನಾಗುತ್ತಂದ್ರೆ ಅವ್ರವ್ರ ಗೌರವವನ್ನು ಇನ್ನಷ್ಟು ನೆಲಕ್ಕಾಕತ್ತೆ. ಸೊ ಅಲ್ಲಿ ಫ್ಲೂಕಲ್ಲಿ ರಕ್ಷಿತಾ ಏ ನೀ ಹೋಗು ಅಂತ ಹೇಳ್ತಾಳೆ ಅವಳು. ಪಾಪ ಅವ್ರಿಗೆ ಏನಂತಂದರೆ ಈಗ ಸಿಂಗ್ಯುಲರ್ ವರ್ಡು ಪ್ಲೂರಲ್ ವರ್ಡ್ ಅವ್ರಿಗೆ ಗೊತ್ತಾಗ್ಲಾರ್ದರ ಕಾರಣಕ್ಕಾಗಿ ಪ್ಲೂರಲ್ಲು. ಸೊ ಹಾಗಾಗಿ ಏನಾಗ್ಬಿಡತ್ತೆ ಅಂತಂದರೆ ಬಹುವಚನ ಏಕವಚನ, ಏ ಹೋಗು ಅಂತ ಹೇಳ್ತಾರೆ ಅವ್ರು, ಆಮೇಲೆ ಸಾರಿ ಹೋಗಿ ಅಂತ ಹೇಳಿ ಅವರು ಮಾತನ್ನ ವಾಪಸ್ ತಗೊಳ್ತಾರೆ. ಸೊ ಅಲ್ಲಿ ತಿಳಿದಿರೋ ಹುಡುಗಿ ಆಗಿರೋದ್ ಕಾರಣಕ್ಕಾಗಿ ಅವಳು ವಾಪಸ್ ತಗೊಂಡ್ಲು. ಇಲ್ಲ ಅಂತಂದರೆ ಇನ್ನೂ ಅವ್ರು ಹೆಂಗೆ ಮಾತಾಡ್ತಾರೆ ಹಾಗೆ ರಿಟರ್ನ್ ರಿಟರ್ನ್ ಕೊಡ್ತಾ ಇದ್ದಾಗ ಅಶ್ವಿನಿ ಗೌಡ ಮರ್ಯಾದೆಗೆ ಏನು ಉಳಿತಾ ಇತ್ತು. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಕಂಟೆಸ್ಟೆಂಟ್ಗಳು. ಇಲ್ಲಿ ನಾವು ಮರ್ಯಾದೆ ಕಳ್ಕೊಂಡು ಹೋಗಕ್ಕೆ ಬಂದಿಲ್ಲ, ಉಳಿಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ, ಇನ್ನಷ್ಟು ಹೆಚ್ಚು ಮಾಡ್ಕೊಂಡು ಹೋಗಕ್ಕೆ ಬಂದಿದ್ದೀವಿ ಜನಗಳ ಪ್ರೀತಿ. ಇವರೆಲ್ಲ ಏನಂತಂದರೆ ಜನಗಳ ಮಧ್ಯೆ ಇರೋರು ತಮ್ಮ ಗೌರವನ ಕಾಪಾಡ್ಕೊಳ್ಬೇಕು. ಸೊ ಅದರ ಹೊರತಾಗಿ ಇವ್ರು ಈ ಥರ ಎಲ್ಲ ಆಡ್ತಾ ಇದ್ರೆ ಹೆಂಗೆ ಗುರು ಅಲ್ವಾ? ಓಕೆ, ಆಮೇಲೆ ಒಂದಿಷ್ಟು ಕಾಮೆಂಟ್ಸ್ ಬಂದು. ಓಕೆ, ಹಾಯ್ ಹಾಯ್ ಸರ್, ನಮಸ್ತೆ ಆಶಿಕ್, ಆಲ್ the best ಅವರಿಗೆ. ಓಕೆ, then ಅಕ್ಕ ನೀವು ನೋಡೋಕ್ಕೆ ಲಕ್ಷಣವಾಗಿ ಮುದ್ದಾಗಿದ್ದೀರಾ, ಹೌದಾ? Thank you. Then like number 15, O super ರೀ. ಆಮೇಲೆ ಚೆನ್ನಾಗಿ ಕಾಣ್ತಾ ಇದ್ದೀರಾ, thank you. ಇದು ಏನಂತಂದರೆ ಕಾಮೆಂಟ್ಸ್ ಮಾಡಿ ಎದ್ರ ಬಗ್ಗೆ, ಬಿಗ್ ಬಾಸ್ ಕುರಿತಾಗಿ ಮಾತಾಡೋಕೆ ಬಂದ್ಬಿಟ್ಟು ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ರೆ ಹೆಂಗೆ? Natural beauty, thank you, thank you so much. Then what about Rakshita Shetty? Rakshita Shetty is amazing, awesome, excellent. Then ಇದ್ರ ಬಗ್ಗೆ ನನಗೆ ಎರಡು ಮಾತಿಲ್ಲ ರಕ್ಷಿತಾ ಶೆಟ್ಟಿ ಬಗ್ಗೆ. ಅವ್ರು ಏನಂತಂದರೆ ಫೈನಲ್ವರೆಗೂ ಕೂಡ ಬರ್ತಾರೆ. ನೋಡೋಣ ಅವ್ರ ಆಟ ಇನ್ನು ಯಾವ ರೀತಿಯಾಗಿ ಚುರುಕಾಗಿ ತೊಗೊಂಡು ಹೋಗ್ತಾರೆ, ಇನ್ನು ಹೆಂಗೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮತ್ತು ಅವ್ರು ಸ್ವಲ್ಪ ಭಾಷೆ ಇನ್ನಷ್ಟು ಇಂಪ್ರೂವ್ ಆದರೆ ಅವರು ಫೈನಲ್ವರೆಗೂ ಕೂಡ ಇರ್ತಾರೆ. ಯಾರಿಗೆ ಗೊತ್ತು, ಟ್ರೋಫಿನ ತೊಗೊಂಡು ಹೋದರೆ ಹೇಳೋಕ್ಕಾಗಂಗಿಲ್ಲ, ಆ ಥರ ಇದೆ ಅವ್ರ ಸಿಚುವೇಶನ್ ಈಗ. ಅಕ್ಕ ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ, thank you so much ಇವರೇ. ಆಮೇಲೆ ತಾವು ಏನು ಡಾಕ್ಟರಾ, ತಾವು ಹೀಗೆ ಇಷ್ಟು ಚೆನ್ನಾಗಿ ಮಾತಾಡ್ತೀರಿ? ಡಾಕ್ಟರ್ ಚೆನ್ನಾಗಿ ಮಾತಾಡ್ತಾರೇನ್ರಿ? ಆ್ಯಕ್ಚುಲಿ ಒಂದು 7 ವರ್ಷದಿಂದ ನ್ಯೂಸ್ ಆ್ಯಂಕರ್ ನಾನು. ಹಾಗಾಗಿ ಏನಂತಂದರೆ ಮಾತುಗಾರಿಕೆ.
ಆಮೇಲೆ ಏನಂತಂದ್ರೆ, ನಿಮ್ಮ ಮಾತಿನಲ್ಲಿ ಒಂದು ಅಗಾಧವಾದ ಶಕ್ತಿ ಇದೆ ಕಣ್ರಿ. ಸುಮ್ಮನಿರ್ರಿ, ಜನ ಎದುರ್ಕೊಂಡವ್ರು. ಅಗಾಧವಾದ ಶಕ್ತಿ ಇದೆ, ಏನಾದರೂ ಮಾಡ್ಗಿಡ್ರ ಅಂತಂತೇಳಿ. ಓಕೆ, ಹಾಯ್ ಅಕ್ಕ, ಹಾಯ್. Then ಊಟ ಆಯ್ತಾ? ಊಟ ಮಾಡಬೇಕು, ನಿಮ್ದಾಯ್ತಾ? ನೀವು ತುಂಬ ಅದ್ಭುತ, thank you ಅಕ್ಕ. ಜಲ್ದಿ ನಮ್ಮ ಮೆಸೇಜ್ ನೋಡಿ, ನೋಡ್ತಾ ಇದ್ದೀನಿ, ಅದಕ್ಕಾಗಿ ಎಲ್ಲ ಬೇಗ ಒಂದು ರೌಂಡ್ ಬರ್ತಾ ಇದ್ದೀನಿ ಅದಕ್ಕಾಗಿ. ISS officer ಆಗ್ಬೋದು ಮ್ಯಾಮ್ ನೀವು. <laughs> Okay, hi ma'am, good looking, thank you. Gilli Nata ಬಗ್ಗೆ ಹೇಳಿ. ಎಸ್, ಹೇಳ್ತೀನಿ. ಆಮೇಲೆ ಹಾಯ್ ಸರ್, ಹಾಯ್. 2-3 ದಿನದ ಆಯಿತು ಲೈವ್ನಲ್ಲಿ ಯಾಕೆ ಬರಲಿಲ್ಲ ನೀವು? ಓಕೆ. ಆಮೇಲೆ ಯಾರು ಯಾರು ಯಾವ ಊರು ನಿಮ್ಮದು? Dharwad. Hi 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 hi, ನಮಸ್ತೆ, ಹೇಗಿದ್ದೀರಾ ನೀವು? ನಾನು ಚೆನ್ನಾಗಿದ್ದೀನಿ. Your qualification? ನಾನು ಓದಿದ್ದು BCA. ಬಿಗ್ ಬಾಸ್ ಬಂತು, ಬಾಯ್ ಬಾಯ್, ಮುಗೀತು. ನಿತೀಶ್, I am Bhagya, super. ಆಮೇಲೆ ರಾಜೇಂದ್ರ ನಾಯ್ಕ್, ಎಲ್ಲಿಂದ ನೀವು? ಬೆಂಗಳೂರಿನಲ್ಲಿ ಕುತ್ಕೊಂಡು ಲೈವಲ್ಲಿ ಬಂದಿದ್ದೀನಿ, ಬಟ್ ನಮ್ಮ ಊರು ಬಂದ್ಬಿಟ್ಟು ಉತ್ತರ ಕರ್ನಾಟಕದವರು, ಧಾರವಾಡ ನಮ್ಮೂರು. ರೇಣುಕಾ ಅವರೇ ನಮಸ್ತೆ ಮೇಡಮ್, ಸ್ಪಂದನ ಬಗ್ಗೆ ಹೇಳಿ. ಓಕೆ ಓಕೆ, ಇವರು ಮೂರು ಜನರ ಬಗ್ಗೆ ಹೇಳಿಬಿಟ್ಟು ಹೋಗ್ಬಿಡೋಣ. ಸ್ಪಂದನ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಟ್ ಏನಂತಂದರೆ ಇಲ್ಲಿ ಏನಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅರ್ಚಬೇಕು, ಕಿರ್ಚಬೇಕು, ಜಗಳ ಮಾಡಬೇಕು, ಮೈ ಕೈ ಪರ್ಚ್ಕೋಬೇಕು, ಹಂಗಿದ್ದಾಗ ಮಾತ್ರ ಅವ್ರು ಏನಂತಂದರೆ ಹೈಲೈಟ್ ಆಗ್ತಾರೆ. ಬಟ್ ಸ್ಪಂದನ ಏನಂತಂದರೆ ಏನೂ ಆಗಲಿಲ್ಲ ಅಂತಂದರೆ ನನ್ನ ಮರ್ಯಾದೆ ನನಗಿರಲಿ ಅಂತ ಹೇಳಿ ಆ ಥರ ಆಟ ಆಡ್ತಿದ್ದಾರೆ ಅವರು. ಚೆನ್ನಾಗಿ ಹೋಗ್ತಾ ಇದ್ದಾರೆ ಅವ್ರದ್ದು. ಏನು ತುಂಬ ಲೋ ಅಲ್ಲೂ ಇಲ್ಲ, ಹಂಗಂತೇಳಿ ತುಂಬ ಮೇಲಂತೂ ಇಲ್ಲ. ಒಂಥರ ಹೆಂಗಂದ್ರೆ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ಸ್ ಥರ, ಡಿಸ್ಟಿಂಕ್ಷನ್ನು ಇಲ್ಲ, ಆಮೇಲೆ ತುಂಬ ಬ್ಯಾಕ್ವರ್ಡ್ ಅನ್ನೋಂಗೂ ಇಲ್ಲ, ಆ ಥರ ಇದ್ದಾರೆ ಅವರು. ಬ್ಯಾಲೆನ್ಸಿವ್ ಆಗಿದ್ದಾರೆ, ಆಟ ಚೆನ್ನಾಗಿ ಆಡ್ತಿದ್ದಾರೆ, ಇನ್ನೂ ಆಡಬೇಕು, ಇನ್ನೂ ಹೋಗಬೇಕು. ಆಮೇಲೆ ಇವರು ಯಾರಂತಂದರೆ, ಯಾರ ಬಗ್ಗೆ ಹೇಳಬೇಕಿತ್ತು? ಗಿಲ್ಲಿ ಬಗ್ಗೆ. ಗಿಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಗಿಲ್ಲಿಗೆ ಏನಂತಂದರೆ ಜನ ಏನು ಇಷ್ಟಪಡ್ತಾರೆ ಅನ್ನೋದು ಗಿಲ್ಲಿಗೆ ಗೊತ್ತಿದೆ. ಇವತ್ತು ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕು, ಎಂಟರ್ಟೈನ್ಮೆಂಟಿಗಾಗಿ ಬಿಗ್ ಬಾಸ್ನ ನೋಡ್ತಾರೆ. ಅದರ ಹೊರತಾಗಿ ನಾವು ಹಿಂಗೆಲ್ಲ ಕಾಗಕ್ಕ ಗುಗ್ಗೋ ಏನದು ಬರ್ತಾನೆ ಇಲ್ಲ, ಕಾಗಕ್ಕ ಏನಸಿದ್ದದು ಅನ್ನೋಕ್ಕೆ ಬರ್ತಾ ಇಲ್ಲಲ್ಲ ಗುರು ನನಗೆ. ಗುಬ್ಬಕ್ಕ, ಕಾಗಕ್ಕ ಗುಗ್ಗು ಹೋಯ್ತು ಲೈವಲ್ಲಿ. ಓಕೆ, ಆ ಥರ ಎಲ್ಲ ನಾವು ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕು ಬೇಕು ಅಂತ ಹೇಳಿ ಇವತ್ತು ಗಿಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ನನಗೆ ಅವ್ರ ಮಾತಂದ್ರೆ ತುಂಬ ಇಷ್ಟ. ನೀವೇನಾದರೂ ಅಂದ್ಕೊಳ್ಳಿ, ಅವ್ರ ಮಾತುಗಳನ್ನ ತುಂಬ ಇದನ್ನಾಗಿ ಸೂಕ್ಷ್ಮವಾಗಿ ಕೇಳಿಸ್ಕೊಂತಿರ್ತೀನಿ. ಆಮೇಲೆ ಯಾರಿಗೆ ಯಾರಿಗೆ ಏನು ಟಾಂಟ್ ಕೊಡಬೇಕು, ಅದನ್ನು ಹೆಂಗೆ ಕೊಡಬೇಕು, ನಗು ನಗುತ್ತಲೇ ಹೆಂಗೆ ಕೊಡಬೇಕು, ಸರ್ರೇ ಕೊಡ್ತಾರೆ. ತುಂಬ ಚೆನ್ನಾಗಿದೆ.
ವೆರಿ ಟ್ಯಾಲೆಂಟ್ ಇದೆ. ಓಕೆ ಓಕೆ, ಧ್ರುವಂತ್ ಬಗ್ಗೆ ಹೇಳಿ. ಧ್ರುವಂತು ಕಳಪೆಗೆ ಹಾಕ್ಬಿಟ್ಟವ್ರೆ ಕಣ್ರಿ ಪಾಪ. Okay Shweta, I am your friend Bhagya, SLVPG friend. Oh super super, thank you thank you Bhagya. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ರಮೇಶ್ ಮೇಡಮ್, ನಮ್ಮದು ಹಾವೇರಿ, ನನಗೆ ಧಾರವಾಡ ಗೊತ್ತು, ಗೊತ್ತಾ? Super super. Okay, thank you so much. ಇಷ್ಟೊತ್ತು ನನ್ನ ಲೈವ್ನ ಯಾರೆಲ್ಲ ನೋಡಿದಿರಿ, ಧನ್ಯವಾದ. ನಾಳೆ ಹತ್ತತ್ರ ಒಂದು 8:30 ಅಥವಾ ಒಂದು 8:45ಕ್ಕೆ ಹಿಂಗೆ ಲೈವಿಗೆ ಬರ್ತೀನಿ, ಮಾತಾಡೋಣ. ಬಿಗ್ ಬಾಸ್ ಕುರಿತಾಗಿ ಒಂದಷ್ಟು ಡಿಸ್ಕಷನ್ ಮಾಡೋಣ. ನಿಮ್ಮೂರು ಯಾವುದು, ನಮ್ಮೂರು ಯಾವುದು, ನೀವು ಹೇಗಿದ್ದೀರಾ, ನಾ ಹೇಗಿದ್ದೀನಿ, ಊಟ ಆಯ್ತಾ, ತಿಂಡಿ ಆಯ್ತಾ, ಹಾಯ್ ಬಾಯ್ ಬೇಡ, ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಓಕೆನಾ? ನಾಳೆಯಿಂದ ಸಿಗೋಣ, ನಾಳೆ ಇನ್ನಷ್ಟು ಮಾತಾಡೋಣ ಬಿಗ್ ಬಾಸ್ ಕುರಿತಾಗಿ. 242 ಜನ ಇದ್ದೀರಾ, ಬಿಟ್ಟು ಹೋಗೋಕ್ಕೆ ಮನ್ಸಾಗ್ತಾ ಇಲ್ಲ, ಆದರೂ ಏನು ಮಾಡೋಕ್ಕಾಗಂಗಿಲ್ಲ. ಎಲ್ಲರೂ ಇವಾಗ ಹೋಗಿ ಬಿಗ್ ಬಾಸ್ನ ನೋಡಿ. ನಾಳೆ ಸಿಗೋಣ. Okay, thank you. ಆಮೇಲೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ನಮ್ಮನ್ನ ಬೆಳೆಸಿ, ಹರಸಿ, ಉಳಿಸಿ. Thank you.